ಮಾಧ್ಯಮ ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಒಂದು ಅಧ್ಯಯನ ಟೀಮ್ ಮಾಡಿ ನಾವು ಒಂದು ಹಿರಿಯ ಶಾಸಕರುಗಳು, ಮಾಜಿ ಮಂತ್ರಿಗಳಾದಂಥ ನರೇಂದ್ರ ಸ್ವಾಮಿಯವರು, ನಮ್ಮ ಕೃಷ್ಣಮೂರ್ತಿಯವರು ಮೈಸೂರಿನ ಕೊಳ್ಳೇಗಾಲನ, ಶ್ರೀರಂಗಪಟ್ಟಣ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ಅರಸೀಕೆರೆ ಶಾಸಕರಾದಂಥ ಶಿವಲಿಂಗಣ್ಣವರು, ನಮ್ಮ ಮಾಗಡಿ ಶಾಸಕರಾದಂಥ ಬಾಲಣ್ಣವರು, ಹಾಗೆ ಮೈಸೂರಿನ ಚಾಮರಾಜ ಶಾಸಕರಾದಂಥ ಹರೀಶ್ ಗೌಡರು ಮತ್ತು ನಂಜನಗೂಡಿನ ಶಾಸಕರಾದಂಥ ದರ್ಶನ್ ಅವರು, ಹಾಗೆ ನಮ್ಮ ಮಂಡ್ಯ ಜಿಲ್ಲಾ ಕೇಂದ್ರದ ಶಾಸಕರಾದಂಥ ರವಿ ಗಣಿಗ ಅವರು, ನಮ್ಮ ನೀರಾವರಿ ಇಲಾಖೆಯ ಮಾರ್ಗದ ಅಡ್ವೈಸರ್ ಜಯಪ್ರಕಾಶ್ ಗೌಡರು, MD ನಮ್ಮ ಮಹೇಶ್ ಅವರು, ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಅವರು, ಇನ್ನಿತರೆ ಚೀಫ್ ಇಂಜಿನಿಯರು ಮತ್ತು ಎಲ್ಲ ಅಧಿಕಾರಿಗಳ ಜೊತೆಗೆ ವಿಶೇಷವಾಗಿ ಎಲ್ಲ ಇದಕ್ಕೂ ಸಹ ಒಂದು ರೀತಿ ನೋಡಲ್ ಅಧಿಕಾರಿ ಥರ ನಮ್ಮ MD ಅವ್ರ ಜೊತೆ ನಮ್ಮ ದಿನೇಶ್, ಕೊನೆಯ ಹೆಸರು ಹೇಳ್ತಾ ಇರೋದು ಅದಕ್ಕೆ, ವಿಧಾನ ಪರಿಷತ್ತಿನ ಸದಸ್ಯರು, ಈ ಎಲ್ಲ ಟೂರು ಸಕ್ಸಸ್ ಆಗಲಿಕ್ಕೆ ನಿಮ್ಮನ್ನೆಲ್ಲ ಇಲ್ಲಿಗೆ ಕರ್ಕೊಂಬರ್ಲಿಕ್ಕೆ ಮುಖ್ಯ ಕಾರಣಕರ್ತರೇ ನಮ್ಮ ದಿನೇಶ್ ಗೂಳಿಗೌಡರು. ಇಷ್ಟು ಜನ ನಿಮ್ಮೆಲ್ಲರ ಜೊತೆಯಲ್ಲಿ ಕಳೆದ 2 ದಿವಸ ಹರಿದ್ವಾರ ಮತ್ತು ವಾರಣಾಸಿನ ನಾವು ಪ್ರವಾಸ ಮಾಡಿದ್ವಿ. ನಾವು ಮೊನ್ನೆ ಬಾಗ್ಯನ ಅರ್ಪಿಸಿದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಲ್ಲೊಂದು ಕಾವೇರಿ ಆರತಿಯನ್ನು ಮಾಡ್ತಕ್ಕಂಥದ್ದು ಜನರಲ್ಲಾಗಿ ಡಿಸ್ಕಷನ್ ಮಾಡ್ತಾ ಆಲೋಚನೆಗೆ ಬಂದಂಥ ವಿಚಾರ. ಅದು ತಕ್ಷಣವೇ ಮೊನ್ನೆ ಉಪಮುಖ್ಯಮಂತ್ರಿಗಳು ನಾವು ಇದನ್ನು ಜಾರಿಗೊಳಿಸ್ಬೇಕು, ಇಲ್ಲಿ ಮಾಡಲೇಬೇಕು, ತಕ್ಷಣ ನೀವು ಒಂದು ಟೀಮ್ ಹೋಗಿ ವರದಿಯನ್ನು ಕೊಡಬೇಕು ಅಂತೇಳಿ ಕಳೆದ 3 ತಿಂಗಳಿಂದಲೇ ಹೇಳಿದರು. ಹಲವಾರು ಕಾರಣದಿಂದ ನಾವು ಇಲ್ಲಿ ಬರಲಿಕ್ಕೆ ಟೈಮ್ ಸರಿಬರಲಿಲ್ಲ. ಕೊನೆಗೆ ಅಂತಿಮವಾಗಿ ಮೊನ್ನೆ ನಾವು ಇಲ್ಲಿ ಬಂದು ಮಾಡಿದ್ದೀವಿ ಪ್ರವಾಸವನ್ನು. ಇದರಲ್ಲಿ ನಮಗೆ ಹರಿದ್ವಾರದಲ್ಲಿ ಒಂಥರ ಅನುಭವ ಆದರೆ ವಾರಣಾಸಿನಲ್ಲಿ ಇನ್ನೊಂಥರ ಅನುಭವ ಇದೆ. ಹರಿದ್ವಾರ 108 ವರ್ಷದ ಇತಿಹಾಸ ಇದೆ. ಅವತ್ತಿನ ಕಾಲದ ಪುರೋಹಿತರು ಪ್ರಾರಂಭ ಮಾಡಿದ್ದು, ಅದೇ ರೀತಿ ಮುಂದುವರೆದು ಬಂದು ಕೋಆಪ್ರೇಟಿವ್ ಆ್ಯಕ್ಟ್ ಅಡಿನಲ್ಲಿ ಒಂದು ಸೊಸೈಟಿ ಮಾಡ್ಕೊಂಡು ಗಂಗಾ ಮಹಾಸಭಾ ಅಂತ ಹೇಳಿ ಸೊ ಸರ್ಕಾರದ ಯಾವುದೇ ಅನುದಾನವನ್ನು ಪಡೀದಲೇ ಇವತ್ತುವರೆಗೂ ಸಹ ದಾನಿಗಳ ಅನುದಾನದಲ್ಲಿ ಇದೇ ಟ್ರಸ್ಟು ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಂಬಂದಿದ್ದಾರೆ. ಇಲ್ಲೂ ಅದೇ ರೀತಿ ಟ್ರಸ್ಟಿನ ಮೂಲಕನೇ ಮಾಡ್ತಾಯಿದ್ದಾರೆ. ಆದರೆ ಇದು 35 ವರ್ಷದ ಇತಿಹಾಸ ಇರ್ತಕ್ಕಂಥದ್ದು ವಾರಣಾಸಿನಲ್ಲಿ. ಹರಿದ್ವಾರದಲ್ಲಿ 100 ವರ್ಷ ಮೇಲೆ ಇತಿಹಾಸ ಇರ್ತಕ್ಕಂಥದ್ದು. ಸೊ ಜೊತೆಗೆ ಇದು ಧಾರ್ಮಿಕವಾದದ್ದು, ಭಾವನಾತ್ಮಕವಾದದ್ದು ಮತ್ತು ಗಂಗಾ ನದಿ ಇಡೀ ದೇಶದಲ್ಲಿ ಭಾಳ ಉದ್ದ ವಿಚಾರ ಬಂದಾಗಲೂ ಸಹ 2000 ಕಿಲೋಮೀಟ್ರಿಗಿಂತ ಹೆಚ್ಚು ಇರ್ತಕ್ಕಂಥದ್ದು. ಮತ್ತು ಕಾವೇರಿನೂ ಸಹ ಕಡಿಮೆ ಡಿಸ್ಟೆನ್ಸ್ ಇದ್ರೂ ಸೌಂಡ್ ಮಾಡಿರ್ತಕ್ಕಂಥದ್ದು ಬಹುಶಃ ಗಂಗಾ ನದಿಗಿಂತ ಹೆಚ್ಚು ಕಡಿಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೀತಿ ರಾಷ್ಟ್ರದಲ್ಲಿ ಎಲ್ಲ ರಾಷ್ಟ್ರದ ಮೂಲೆಗೂ ಕಾವೇರಿ ನದಿ ವಿಚಾರ ಗೊತ್ತು, ಆ ರೀತಿ ಸೊ ಸೌಂಡ್ ಮಾಡಿದೆ. ಆದರೆ 4 ರಾಜ್ಯಗಳಿಗೆ ಪುದುಚೇರಿ, ಕೇರಳ, ತಮಿಳುನಾಡು, ಕರ್ನಾಟಕಕ್ಕೆ ಉಪಯೋಗ ಜೊತೆಗೆ ನಮ್ಮ ಒಂದು 8-10 ಜಿಲ್ಲೆಗೆ ಬೆಂಗಳೂರು ಮತ್ತು ಅನೇಕ ಕಾವೇರಿ ವ್ಯಾಪ್ತಿಯ ಹಾಸನ, ಮಂಡ್ಯ, ತುಮಕೂರು, ಮೈಸೂರು, ಚಾಮರಾಜನಗರ, ಕೊಡಗು, ಸೊ ಇವೆಲ್ಲ ಜಿಲ್ಲೆಗೆ ಕುಡಿಯೋ ನೀರಿಗೂ ಸಹ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ಸೊ ಮಾಡಿದಂಥ ಉದ್ದೇಶ ನಾನು ಇಲ್ಲಿ ಕೇಳಿದಾಗ, ಅವತ್ತಿನ ಕಾಲದಲ್ಲಿ ಪ್ರವಾಹ ಬಂದು ಹೆಚ್ಚು ತೊಂದರೆ ಆಗ್ತಿದ್ದಾಗ ಆರತಿಯನ್ನು ಮಾಡೋದ್ರ ಮೂಲಕ ಸೊ ಆ ನದಿಯ ಪ್ರವಾಹವನ್ನು ಕಡಿಮೆ ಆಗಲಿ ಅನ್ನೋ ಭಾವನೆಯಿಂದ ಮಾಡ್ತಿದ್ದದ್ದು. ನನಗನ್ನಿಸ್ತು, ನಾವು ಅನೇಕ ವರ್ಷಗಳಿಂದ ಬ್ರಿಟಿಷ್ನವ್ರ ಕಾಲದಿಂದ, ಸೊ ನಾನು ಹೆಸರು ಹೇಳೋದು ಮರೆತುಬಿಟ್ಟೆ, ನಮ್ಮ ಅಪ್ಪಾಜಿಗೌಡರು, ನಮ್ಮ ಸ್ಟಾರ್ ಚಂದ್ರು ಅವರು, ವೆಂಕಟರಾಮಯ್ಯಗೌಡರು ಸಹ ನಮ್ಮ ಜೊತೆಲಿ ಬಂದಿದ್ದಾರೆ, ಡಿಫಿಟೆಡ್ MP candidate. So ಮಾಜಿ MLC ನಮ್ಮ ಅಪ್ಪಾಜಿಗೌಡರು ಮತ್ತು ನಮ್ಮ ಸಾಧು ಕೊಕ್ಕಲ ಅವರು ಸಹ ನಮ್ಮ ಜೊತೆ ನಮ್ಮ ಟೀಮ್ನಲ್ಲಿದ್ದಾರೆ. ಸೊ ನಾವು ಸಹ ಇವಾಗ ಕಾವೇರಿಯನ್ನು ತಮಿಳುನಾಡು ನಮ್ಮ ಏನು ಡಿಸ್ಪ್ಯೂಟ್ ಇದೆ, ಆ ಡಿಸ್ಪ್ಯೂಟ್ ಇನ್ನು ಮುಂದೆ ಆಗದೇ ಇರಲಿಕ್ಕೆ ಒಂದೇ ಒಂದು ಸಾಧ್ಯ, ಪ್ರತಿ ವರ್ಷ ಭಾಗಮಂಡಲದಲ್ಲಿ ಒಳ್ಳೆ ಮಳೆ ಬಿದ್ದು ನಮ್ಮೆಲ್ಲ ಕಾವೇರಿ ಅಚ್ಚುಕಟ್ಟಿನಲ್ಲಿ ಮಳೆ ಆಗಿ ಎಲ್ಲ ಕಟ್ಟೆಗಳು ಏನು ಹಾರಂಗಿ, ಕಬಿನಿ, ಹೇಮಾವತಿ, KRS ಇದೆ, ಎಲ್ಲ ಡ್ಯಾಮು ಸಹ ಪ್ರತಿ ವರ್ಷ ತುಂಬಬೇಕು, ಅಚ್ಚುಕಟ್ಟಿನಲ್ಲಿ ಮಳೆ ಆಗಬೇಕು. ಆವಾಗ ನಾವು ಕಾವೇರಿ ಸಮಸ್ಯೆ ಬಗೆಹರಿಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಆ ಕಾವೇರಿ ಮಾತೆಗೆ ನಾವು ಭಾಗಮಂಡಲದಲ್ಲಿ ಸಾಂಕೇತಿಕ ಒಂದು ದಿವಸ ಮಾಡಬೇಕಾ, ಸೊ ಶ್ರೀರಂಗಪಟ್ಟಣದಲ್ಲಿ ಮಾಡಬೇಕಾ, KRS ಅಲ್ಲಿ ಮಾಡಬೇಕಾ, ಪ್ರತಿ ದಿವಸ ಮಾಡಬೇಕಾ, ವೀಕ್ಲಿ ಮಾಡಬೇಕಾ, ಮಂತ್ಲಿ ಮಾಡಬೇಕಾ, ಇದೆಲ್ಲವೂ ಸಹ ತೀರ್ಮಾನ ಸೊ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ, ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ ನಮ್ಮ ಅಭಿಪ್ರಾಯವನ್ನು ಅಲ್ಲಿ ಕೊಡ್ತೀವಿ. ಅಧಿಕಾರಿಗಳು ಬಂದಿದ್ದಾರೆ, ಅವರೂ ಸಹ ವರದಿಯನ್ನು ಸಂಪೂರ್ಣವಾಗಿ ಒಂದು ಡಾಕ್ಯುಮೆಂಟ್ರಿ ಮಾಡೋದ್ರ ಮೂಲಕ ಕೊಡ್ತಾರೆ. ಬಟ್ ನನಗನ್ನಿಸುತ್ತೆ ಇನ್ನೂ ಸಹ ಒಂದು 4 ಜನ ಅಧಿಕಾರಿಗಳನ್ನೆಲ್ಲ ಕಳಿಸಿ ಇನ್ನೂ ಒಂದು ಸ್ವಲ್ಪ ಡೀಟೈಲ್ ವರದಿ ಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಸ್ವಲ್ಪ ನಾವೇನು ನಿನ್ನೆ ಮೊನ್ನೆ ಸ್ಟಡಿ ಮಾಡಿದ್ದೀವಿ, ಅದಕ್ಕಿಂತ ಹೆಚ್ಚು ಸ್ವಲ್ಪ ಮಾಹಿತಿ ಬೇಕಾಗುತ್ತೆ ಅಂತ ಇದನ್ನೆಲ್ಲವನ್ನು ತಗೊಂಡು, ಇದೇನೆಂದರೆ ಒಂದು ಇತಿಹಾಸ ತೀರ್ಮಾನ, ಇದು ನೂರಾರು ವರ್ಷ ಮುಂದೆ ಇದು ಯಾರೂ ನಿಲ್ಲಿಸೋ ಅಂಥದ್ದು ಅಥವಾ ತಾತ್ಕಾಲಿಕವಾಗಿ ಮಾಡೋದು ಮತ್ತು ಅದನ್ನು ನಾವು ಬಿಡೋದು ಅಂತ ಪ್ರಶ್ನೆ ಇಲ್ಲ. ಯಾವುದೇ ಸರ್ಕಾರ, ನಮ್ಮ ಸರ್ಕಾರ ಮುಂದುವರಿಲಿ, ಇನ್ನೊಂದು ಸರ್ಕಾರ ಬರಲಿ, ಡೆಮಾಕ್ರಸಿನಲ್ಲಿ ನಾವು ಯಾವುದನ್ನು ನಾವು ಸುಮ್ಮನೆ ರಾಜಕೀಯವಾಗಿ ಹೇಳ್ಬೋದು, ನಾವೇ 50 ವರ್ಷ ಇರ್ತೀವಿ, 30 ವರ್ಷ ಇರ್ತೀವಿ ಅಂತ. ಏನೇನಾಗಬೇಕೋ ಜನರ ತೀರ್ಮಾನ. ಅದಾದ ಯಾರೇ ಇದ್ರೂ ಈ ಒಂದು ಭಾವನಾತ್ಮಕವಾದಂಥ ಧಾರ್ಮಿಕವಾದಂಥ ಇತಿಹಾಸವ ಇರ್ತಕ್ಕಂಥ ಈ ಗಂಗಾ ಆರತಿಯನ್ನು, ಕಾವೇರಿ ಆರತಿ ಹೀಗೆ ನಾವು ಮಾಡೋವಂಥ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರೆ ಇದು ನಿಲ್ಲುವಂಥ ಪ್ರಶ್ನೆ ಇಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಾಕಷ್ಟು ಇದ್ರ ಬಗ್ಗೆ ಡಿಸ್ಕಷನ್ ಆಗಬೇಕಾಗುತ್ತೆ. ಇನ್ನೊಂದಷ್ಟು ಮಾಹಿತಿ ಬೇಕಾದರೆ ಇಲ್ಲಿಂದ 4 ಜನ ಅಧಿಕಾರಿಗಳನ್ನ ಕಳಿಸಿ ತರಿಸ್ಬೇಕಾಗತ್ತೆ. ಇದೆಲ್ಲವನ್ನು ಸಹ ತರಿಸಿ ಬಹುಶಃ ಸೂಕ್ತವಾದಂಥ ತೀರ್ಮಾನವನ್ನು ಬೆಂಗಳೂರಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಇದನ್ನು, ಉಪಮುಖ್ಯಮಂತ್ರಿಗಳು ಇದನ್ನು ಸಂಪೂರ್ಣವಾಗಿ ಅವರೇ ಹ್ಯಾಂಡ್ಲ್ ಮಾಡ್ತಾ ಇರೋದ್ರಿಂದ, ಅವರೇ ನೀರಾವರಿ ಸಚಿವರು ಇರೋದ್ರಿಂದ ಅಂತಿಮವಾಗಿ ಘೋಷಣೆ ಮಾಡ್ತಾರೆ.
ಕಾವೇರಿ ಆರತಿ ಆದಮೇಲೆ ಅದು ಕೂಡ ಒಂದು, ಆ ಸ್ಥಳನೂ ಕೂಡ ಒಂದು ಕ್ಷೇತ್ರ ರೀತಿ ಆಗುತ್ತೆ, ಮತ್ತೆ ಟೂರಿಸಂ ಪ್ಲೇಸ್ ಕೂಡ ಆಗುತ್ತೆ. ಆ ರೀತಿ ಏನಾದರೂ ಅದನ್ನ ಮುಂದೆ ಅಭಿವೃದ್ಧಿ ಪಡಿಸ್ತಕ್ಕಂಥ ಯೋಚನೆ ಇದೆಯಾ?
ಹೌದು, ಈಗಾಗಲೇ ನಾವು KRSನ್ನು ಅಪ್ಗ್ರೇಡ್ ಮಾಡ್ತಾಯಿದ್ದೀವಿ ಅಂತಾರಾಷ್ಟ್ರ ಮಟ್ಟಕ್ಕೆ. ಬೃಂದಾವನವನ್ನು ಅಪ್ಗ್ರೇಡ್ ಮಾಡ್ತಾ ಇರೋದ್ರಿಂದ ಆ ಸಂದರ್ಭದಲ್ಲೇ ಸಹ ಇದನ್ನೂ ಸಹ ಒಂದು ಯಾವ ಸ್ಥಳದಲ್ಲಿ ಮಾಡಬೇಕು, ಆ ಸ್ಥಳಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಾಕಷ್ಟು ಇದು ನಾವಿಲ್ಲಿ ಏನು ಅಧ್ಯಯನ ಮಾಡಿದ್ದೀವಿ ಮತ್ತು ಏನು ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೋತಾ ಇದ್ದೀವಿ, ಇದಿಷ್ಟಕ್ಕೆ ಮುಗಿಯಲ್ಲ. ಇದು ಸ್ವಲ್ಪ ಭಾಳ ಸುದೀರ್ಘವಾದಂಥ ಒಂದು ಚರ್ಚೆ ಆಗಬೇಕಾಗತ್ತೆ. ಇದೆಲ್ಲ ಇತಿಹಾಸ ಪೂರ್ವಕವಾದಂಥದ್ದು ಒಂದು ತೀರ್ಮಾನ ಆಗಬೇಕು, ಪ್ರಾರಂಭ ಆಗಬೇಕು ಅಂತ ಅಂದರೆ ಇದೊಂದು ಸ್ವಲ್ಪ ಕನ್ಸ್ಟ್ರಕ್ಟಿವ್ ಆಗಿ ನಾವು ಚರ್ಚೆ ಮಾಡಿ ತೀರ್ಮಾನ ತಗೋಬೇಕಾಗತ್ತೆ. ಸ್ವಲ್ಪ ಬೆಂಗಳೂರಿನಲ್ಲಿ ಒಂದಲ್ಲ 4 ಸಲ ಸಿಟ್ಟಿಂಗ್ ಕೂರಬೇಕಾಗತ್ತೆ. ಅದನ್ನೆಲ್ಲ ಈಗ ನಮ್ಮ ನೀರಾವರಿ ಇಲಾಖೆನ ಅಡ್ವೈಸರ್ ಆಗಿ ನಮ್ಮ ಜಯಪ್ರಕಾಶ್ ಗೌಡ್ರು ಇದ್ದಾರೆ. ಅವರು ಮುಖ್ಯಮಂತ್ರಿಗಳು, <coughs> ಉಪಮುಖ್ಯಮಂತ್ರಿಗಳಾದಂಥ ನೀರಾವರಿ ಸಚಿವರ ಜೊತೆ, ನಮ್ಗಳ ಜೊತೆ, ಅಧಿಕಾರಿಗಳ ಜೊತೆ ಕೂರ್ತಿ ಚರ್ಚೆ ಮಾಡಿ ನಮ್ಮ ಆಬ್ಸೆನ್ಸಲ್ಲಿ, ನಮ್ಮ ಪ್ರೆಸೆನ್ಸಲ್ಲಿ ಎಲ್ಲ ಚರ್ಚೆ ಮಾಡಿ ಒಂದು ರೂಪುರೇಷವನ್ನು ಫೈನಲೈಸ್ ಮಾಡ್ತಾರೆ.
ದಸರಾ ಅವಧಿಗೆ
ಸರ್, ಸರ್, ಇರಲ್ಲ, ಇನ್ನು ಮುಂದೆ ಹೋಗುತ್ತೆ.
ಸರ್, ನಾನು ಇವತ್ತು ಏನು ಹೇಳಲಿಕ್ಕಾಗಲ್ಲ. ನಮ್ಮೆಲ್ಲ ಆಸೆ ದಸರಾ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ತುರ್ತಾಗಿ ಬಂದು ಇದೆಲ್ಲ ಮಾಡ್ತಾಯಿದ್ದೀವಿ.
ಸರ್, ಅಂದ್ರೆ ದಸರಾ ಹೊತ್ತಿಗೆ ಪ್ರಾಯೋಗಿಕವಾಗಿ ಏನಾದರೂ ಅಂತ ಒಂದು.
ಬಹುಶಃ ಅದಕ್ಕೇ ಮಾಡಬೇಕು ಅಂದ್ಕೊಂಡು ಬಂದಿದ್ದೀವಿ. ಬಹುಶಃ ನನಗೆ ದಸರಾದೊಳಗಡೆ ಫೈನಲ್ಲಾಗಿ ನಾವೆಲ್ಲವನ್ನೂ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಏನಾದ್ರೂ ಈ ವರ್ಷ ಒಂದು ಸಾಂಕೇತಿಕವಾಗಿ ವಿತೌಟ್ ಪ್ರಿಪ್ರೇಷನ್ ಇಲ್ಲಿಂದ ಒಂದು ಟೀಮನ್ನು ಕರೆಸಿ ಒಂದು ಮಾಡೋ ಅಂಥದ್ದನ್ನು ಸಾಧ್ಯನಾ ಅಂತ ಯೋಚನೆ ಮಾಡಬೇಕು. ಅದಾದ ಮೇಲೆ ಇಲ್ಲಿಯ ಗಂಗಾರತಿ ಏನು ಮಾಡ್ತಾಯಿದ್ದಾರೆ ಇವ್ರೂ ಸಹ ಸ್ಪೇರ್ ಇರ್ತಾರೆ, 7 ಜನ 5 ಜನ, ಅವ್ರನ್ನ ಟ್ರೈನಿಂಗ್ ಕೊಡಬೇಕಾಗತ್ತೆ ತಿಂಗಳಾನುಗಟ್ಟಲೆ. ಅದಾದಮೇಲೆ ಅವ್ರಿಗೇನಾದ್ರು ಆಕಸ್ಮಿಕವಾಗಿ ಆರೋಗ್ಯ ವ್ಯತ್ಯಾಸ ಆದಾಗ ಇನ್ನು 4 ಜನ ಎಕ್ಸ್ಟ್ರಾ ಇರಬೇಕಾಗುತ್ತೆ. ಇದೆಲ್ಲ ನಾವು ಸಾಕಷ್ಟು ಇಲ್ಲಿಂದ ಟೀಮ್ ಕರೆಸ್ಕೊಂಡು ಟ್ರೈನಿಂಗ್ ಕೊಟ್ಟು ಅಲ್ಲಿ ಯಾರು ಆಸಕ್ತಿ ಇದೆ ಇದ್ರ ಬಗ್ಗೆ ಅವರನ್ನು 2 ಟೀಮ್ ಮಾಡಿ ಇದೆಲ್ಲ ಮಾಡಬೇಕಾಗತ್ತೆ. ಬಟ್ ನೀವು ಹೇಳ್ದಂಗೆ ದಸರಾದಲ್ಲಿ ಈಗ ಭಾಳ ಮಾಡಲೇಬೇಕು ಅಂತೇಳಿ DCM ಅವರು 2-3 ಬಾರಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋದ್ರಿಂದ ಸಾಂಕೇತಿಕವಾಗಿ ಏನಾದ್ರು ಒಂದು ಪ್ಲೇಸಲ್ಲಿ ಮಾಡಿ ಆಮೇಲೆ ಅದನ್ನೆಲ್ಲ ಪೂರ್ತಿ ಕನ್ಸ್ಟ್ರಕ್ಟಿವ್ ಆಗಿ ಮಾಡುವಂಥದ್ದು.
ಸಾಂಕೇತಿಕವಾಗಿ ಮಾಡ್ತೀರಾ? ಆ ಪ್ಲೇಸ್ ಅಧಿಕೃತ ಇರುತ್ತಾ?
ಅದನ್ನೆಲ್ಲ ನಾನು ಇವತ್ತು ಫೈನಲೈಸ್ ಮಾಡೋಕ್ಕಾಗಲ್ಲ. ಇದನ್ನು ನೋಡಪ್ಪ, ನೀರಾವರಿ ಇಲಾಖೆನೇ ಇದು ಮೇಜರಾಗಿ ತಗೋತಾರೆ. ಆ ಕ್ಷೇತ್ರದ ಶಾಸಕರು ಇದ್ದಾರೆ, ನಾವೆಲ್ಲ ಜಿಲ್ಲೆ ಕಾವೇರಿ ಅಚ್ಚುಕಟ್ಟಿನ ಶಾಸಕರೆಲ್ಲ ಇದ್ದೀವಿ. ಇದನ್ನು ಒಂದು ಸ್ವಲ್ಪ ನನಗೆ ಇನ್ನೂ ಅನೇಕ ಕನ್ಫ್ಯೂಷನ್ ಇದೆ, ಇನ್ನೂ ಒಂದಷ್ಟು ಮಾಹಿತಿ ಬೇಕಾಗಿದೆ, ಇದೆಲ್ಲ ಇರೋದ್ರಿಂದ ಬಟ್ ನಾವಿಲ್ಲಿ ತೀರ್ಮಾನವನ್ನು ಘೋಷಣೆ ಮಾಡ್ತಕ್ಕಂಥದ್ದು ಬಯಸ್ತೀವಿ. ನೋಡೋಣ, ಅವಶ್ಯಕತೆ ಇದ್ದರೆ. ಈಗಾಗಲೇ 2 ಸಲ ಬಂದು ಹೋಗಿದ್ದಾರೆ ಕೆಲವರು. ಈಗ ನನಗನ್ಸಿರ್ತಕ್ಕಂಥದ್ದು ನಾನು ಹೇಳಿದ್ದೀನಿ. ಅಧಿಕಾರಿಗಳು ಸಂಪೂರ್ಣ ಮಾಹಿತಿ ಅವ್ರಿಗಿದ್ದರೆ ಬರೋ ಅಂಥ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇದ್ದರೆ ಕಳಿಸ್ತಾರೆ. ಉತ್ತರನೆಲ್ಲ ನಾವು ಇದನ್ನು ರಾಜಕೀಯವಾಗಿ ಉಪಯೋಗಿಸೋಕೆ ಹೋಗಲ್ಲ. ಆ ಮಾತೆ ಆ ಕಾವೇರಿ ತಾಯಿ ಸಂಪೂರ್ಣವಾಗಿ ಪ್ರತಿ ವರ್ಷ ತುಂಬಿ ಈ ಇಶ್ಯೂನೇ, ಈ ಯಾರು ಇಶ್ಯೂನ ಈಗ ಪೊಲಿಟಿಕಲ್ ಇಶ್ಯೂ ಮಾಡ್ತಾರೋ ಇನ್ನೊಂದಕ್ಕೆ ಮಾಡ್ತಾರೋ ಅವರೆಲ್ಲಕ್ಕೂ ಉತ್ತರ ಆ ಕಾವೇರಿ ತಾಯಿನೇ ಕೊಡಬೇಕು ಅಂತ ನಮ್ಮ ವಿನಂತಿ.
एक ही बार जो तेरी शरणागति आता मैया, शरणागति आता यम।
ಇಲ್ಲ, ಅದು ಈಗ ಇದು ಪುರಾತನ ಕಾಲದ್ದು. ಸ್ವಲ್ಪ ಇಲ್ಲಿ ನೀವು ನೋಡಿದ್ದೀರ ಉತ್ತರ ಭಾಗದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗಳು, ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ಬಹುಶಃ ಈ ಥರ ಪೊಲ್ಯೂಟ್ ಆಗಲಿಕ್ಕಾಗಲ್ಲ, ಬಟ್ ಅದನ್ನು ಸಿಸ್ಟಮೆಟಿಕ್ಕಾಗಿ ಮಾಡ್ತೀವಿ.
ಅಂದ್ರೆ ಅಕಸ್ಮಾತ್ ಯಾವ್ದು
ಅದಾಗ್ದಂಗೆ ನೋಡ್ಕೋತೀವಿ. ಇದೆಲ್ಲ ನೋಡೋಣ. ಈಗ ನಾವು ಸರ್ಕಾರ ಇಲ್ಲಿ ಒಂದು ಇದು ಯಾವುದು ಕೋಆಪರೇಟಿವ್ ಸೆಕ್ಟರ್ಸಲ್ಲಿ ಸೊಸೈಟಿ ಮೂಲಕ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಸರ್ಕಾರದಿಂದ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದಾರೆ. ಆದ್ದರಿಂದ ನೋಡೋಣ ಅದು ಯಾವ ರೀತಿ ಮಾಡಬೇಕು ಅಂತ ಮಾಡ್ತೀವಿ. ನಾನು ಅನೇಕ ವಿಚಾರ ಬೆಂಗಳೂರ್ದು ಹೇಳಬೇಕಾಗಿದೆ, ಅದನ್ನು ಇಲ್ಲಿ ಹೇಳಲ್ಲ. ಬೆಂಗಳೂರಿನಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಿ. ಬಟ್ ಅವರು ಭಾಳ ಖುಷಿಪಟ್ಟರು. ಮೊನ್ನೆ ಹರಿದ್ವಾರ ಚೇರ್ಮನ್ ಇದ್ದಾರಲ್ಲ, ಗಂಗಾ ಮಹಾಸಭಾ ಚೇರ್ಮನ್ನು ಅವರು, ಸೊ ಭಾಳ ಸಂತೋಷಪಟ್ಟರು. ಇದನ್ನು ಕಾವೇರಿ ಇಶ್ಯೂಸ್ ಬಗೆಹರಿಲಿ, ಇದರಿಂದ ನಾವೆಲ್ಲ ವಿಶ್ ಮಾಡ್ತೀವಿ. ಇದನ್ನು ನೀವು ಆಲೋಚನೆ ಮಾಡಿದ್ರೆ ನಿಮಗೆ ಅಭಿನಂದನೆ, ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಿಮಗೆಲ್ಲ ಟೀಮಿಗೆ. ಬಟ್ ಇದನ್ನು ಆದಷ್ಟು ಬೇಗ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಮಾಡಿದ ಮೇಲೆ ನಿಲ್ಲಬಾರ್ದು, ಆ ರೀತಿ ಇದೊಂದು ಮಾಡಬೇಕು ಅಂತೇಳಿ ಅವರು ಸಹ ಸಲಹೆಯನ್ನು ಕೊಟ್ಟಿದ್ದಾರೆ. ಅವರು ಭಾಳ ಖುಷಿ ಪಟ್ಟಿದ್ದಾರೆ. ಇಲ್ಲೂ ಸಹ ನಿನ್ನೆ ಮಾಡಿದಾಗ ಅವ್ರು ಮಾತನಾಡಿದ್ರು, ಅವರು ಖುಷಿ ಪಟ್ಟಿದ್ದಾರೆ. ಇದು ಒಂದು ರೀತಿ ಒಳ್ಳೆಯ ಆಲೋಚನೆ ಅಂತಲೂ ಹೇಳಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳು ಬಂದ ಮೇಲೆ ನಾವೆಲ್ಲ ಮಾತನಾಡೋಣ.
जय जय भगीरथ नंदिनी जय चकोर
ನಾಳೆ ನಾಡಿದ್ದೇನೆ ಅವನ್ನೆಲ್ಲ ತಯಾರು ಮಾಡ್ತಾರೆ, ನಾಳೆ ನಾಡಿದ್ದೇನೆ ಚರ್ಚೆ ಮಾಡಿ ಮಾಡ್ತೀವಿ. ಸೊ
जय जय भगीरथ
ಅಲ್ಲಿ ಒಂದು ನಿಮಿಷ ಪ್ರವಾಹ ಬಂದಿದೆ, ಗಂಗಾ ನದಿ ಪ್ರವಾಹ ಬಂದಿರೋದ್ರಿಂದ 2 ದಿವಸದಿಂದ ಹೆಚ್ಚು ನೀರು ಹರಿತಾ ಇರೋದ್ರಿಂದ ಬೋಟ್ಗಳು ಎಲ್ಲ ಈಗ ಎಲ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಒಂದು ಖಾಸಗಿ ಜಾಗದಲ್ಲಿ, ಕಾವೇರಿ ನದಿ ಪಕ್ಕದಲ್ಲಿ ಮಾಡ್ತಿದ್ದಂಥದ್ದನ್ನು ಖಾಸಗಿ ಜಾಗದಲ್ಲಿ ಒಬ್ಬರು ಖಾಸಗಿ ಪ್ರಾಪರ್ಟಿ ಅವರ ಮನೆಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ರಿಸ್ಟ್ರಿಕ್ಷನು 4-5 ಜನಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಅಲ್ಲಿ ಪ್ರೋಟೋಕಾಲ್ ಇದ್ರೂ ಜನ ನಮ್ಮ ಕರ್ನಾಟಕದವರು ಇದ್ರಲ್ಲಿ ಇರೋದ್ರಿಂದ ಪೊಲೀಸ್ನವರೇ ನುಗ್ತಾರೆ. ಸೊ ಭಾಳಷ್ಟು ಪೊಲೀಸ್ನವ್ರಿಗೆ ಹಿಂಸೆ ಮಾಡಿದ್ರು. ಹಾಗಾಗಿ ಒಂದು ಸ್ವಲ್ಪ ಆಯಿತು. ಇಲ್ಲ ಅಂತಂದರೆ ಈ ಥರ ಸಹಜವಾಗಿ ಪ್ರಕ್ರಿಯೆ ಆಗುತ್ತೆ. ಅದರಿಂದ ದಯಮಾಡಿ ಆ ವಿಚಾರ ನಾವು ಇಲ್ಲಿ ಬಂದು ಅದನ್ನೇ ಅಲ್ಲಿ ಜಾರಿ ಮಾಡೋದೇನು ಬೇಡ ಅಂತ ಎಲ್ರಿಗೂ ವಿನಂತಿ ಮಾಡ್ತೀನಿ. ಸೊ ಎಷ್ಟು ಸಾಧ್ಯನೋ ಅಷ್ಟು ಪ್ರೋಟೋಕಾಲ್ನ ಉತ್ತರ ಪ್ರದೇಶದ ಅಧಿಕಾರಿಗಳು ಕೊಟ್ಟಿದ್ದಾರೆ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಅಧಿಕಾರಿಗಳಿಗೆ ನಾನು ಸಹ ನಮ್ಮ ಕರ್ನಾಟಕದ ನಮ್ಮ ಟೀಮು ಮತ್ತು ನಮ್ಮ ಸರ್ಕಾರದಿಂದ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಜೊತೆಯಲ್ಲಿ ಇಲ್ಲಿ ಸಹಕರಿಸಿದಂಥ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಮತ್ತು ನಮ್ಮ ಟೀಮಿನಲ್ಲಿ ಪ್ರತಿದಿನ ನಾವೆಲ್ಲರೂ ಭಾಳ ಸಂತೋಷವಾಗಿ ಒಂದು ರೀತಿ ದೇವ್ರ ದರ್ಶನವೂ ಮಾಡಿದ್ದೀವಿ, ಒಂದು ರೀತಿ ವರದಿಯನ್ನು ಸಹ ಗಂಗಾ ಆರತಿಯನ್ನು ನೋಡಿ ಸಂತೋಷವಾಗಿ ಬಂದು ಕೊಡ್ತಕ್ಕಂಥದ್ದು.
विजत वसी विहंग जल थल चर वसी विहंग जल
ನೀವು ನಮ್ಮ ಜೊತೆನಲ್ಲಿ ಬಂದು ನೀವು ಇಷ್ಟೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸದಲ್ಲೂ ಸಹ ಸ್ಪಂದಿಸಿಕೊಂಡು ನೀವೆಲ್ಲರೂ ಸಹ ಸಹಕಾರ ಕೊಟ್ಟಿದ್ದೀರ, ನಿಮಗೂ ಸಹ ಧನ್ಯವಾದಗಳು. ಬೆಂಗಳೂರಿನಲ್ಲಿದ್ದೆ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆಗಿದ್ರೆ ದಯಮಾಡಿ ಎಲ್ಲರೂ ಸಹ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳಿ ವಿನಂತಿ ಮಾಡಿ.
ಬೇಡ ಇಲ್ಲಿ ಅಂತ. ಈ ಪುಣ್ಯ ಸ್ಥಳದಲ್ಲಿ ನಾನು ಹೇಳಿದೆ, ಅನೇಕ ವಿಚಾರ ಹೇಳೋದಿದೆ, ಬಟ್ ಅಲ್ಲಿ ಇಲ್ಲಿ ಒಯ್ದಿದ್ದಂಗೆ ಬೇಕಾದ್ರೆ ಒಂದು ಪ್ರೆಸ್ ಮೀಟ್ ಮಾಡೋಣ. ಬೆಂಗಳೂರು ವಿಚಾರ, ಕರ್ನಾಟಕದ ವಿಚಾರ, ರಾಜಕೀಯ ವಿಚಾರ ಎಲ್ಲ ಅಲ್ಲಿ ಮಾತಾಡೋಣ, ಇಲ್ಲಿ ಬೇಡ. ಹಾಂ, ಬೇಡ.
ತೀರ ಸುಮಿರತ
ಬೇಕಾದ್ರೆ.
ತೀರ ಸುಮಿರತ.
ಇಲ್ಲ.